ಯೇಸುವ ನಿಮ್ಮ ಒಬ್ಬ ವ್ಯಕ್ತಿ, ಒಬ್ಬ ಸೈಂಟಿಸ್ಟ್, ಆತನ ಹೆಸರು ನಾ ಹೇಳ್ತೀನಿ ಮುಂದೆ. ಆತನು ಎಲ್ಲ ತನ್ನ ಲ್ಯಾಬ್ನಲ್ಲಿ ಏನು ಮಾಡ್ತಾ ಇದ್ದ? ರಿಸರ್ಚ್ ಮಾಡ್ತಾ ಮಾಡ್ತಾ ಇದ್ದ ಪ್ರಿಯರೇ. ಮಾಡ್ತಾ ಇರಬೇಕಾದ್ರೆ ಏನಾಯ್ತಂದರೆ, ಒಂದು ಸಾರಿ ಆತನು ತನ್ನ ಲ್ಯಾಬನ್ನು ಬಿಟ್ಟು ಮನೆಗೆ ಹೋಗ್ತಾ ಇರ್ತಾನೆ. ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಏನಾಯ್ತಂದರೆ, ಆ ಒಂದು ಸ್ಥಳದಲ್ಲಿ ಹೋಗ್ತಾ ಇರಬೇಕಾದ್ರೆ, ಮನೆಗೆ ಹೋಗುವಂಥ ಸ್ಥಳದಲ್ಲಿ ಅಲ್ಲಿ ಒಂದು ನಾಯಿ ಬಡಕಲಾಗಿ ರೋಗದಿಂದ ಅದೇನಾಗಿತ್ತು, ಹುಣ್ಣುಗಳು ಬಂದು ಸಾಯುವಂಥ ಸ್ಥಿತಿ ಉಂಟಾಗಿ ಏನಾಗ್ತಾ ಇತ್ತು, ಒದ್ದಾಡ್ತಾ ಇತ್ತು. ಯಾವುದು ನಾಯಿ? ಅರ್ಥ ಆಗ್ತಾ ಇದೆನಾ? ನಾಯಿ ಒದ್ದಾಡ್ತಾ ಇತ್ತು, ಹುಳುಗಳೆಲ್ಲ ಮುಕ್ಕರಿಸಿಕೊಂಡಿದ್ದಾವೆ, ಭಯಂಕರವಾದ ಪರಿಸ್ಥಿತಿ ನಾಯಿಗಿದೆ, ಇವತ್ತು ನಾಳೆ ಸಾಯುವಂಥ ಸ್ಥಿತಿ ಇರಬೇಕಾದ್ರೆ ಅವಾಗ ಆ ಸೈಂಟಿಸ್ಟ್ ಏನು ಮಾಡಿದಂದರೆ, ಆ ನಾಯಿಯನ್ನು ನೋಡಿ ಕನಿಕರಿಸಿ ತನ್ನ ಲ್ಯಾಬ್ಗೆ ಕರೆದುಕೊಂಡು ಬಂದು ಆ ನಾಯಿಗೆ ಏನು ಮಾಡಿದ, ಟ್ರೀಟ್ಮೆಂಟ್ ಕೊಡೋದಕ್ಕೆ ಶುರು ಮಾಡಿದ ಪ್ರಿಯರೇ. ಏನು ಮಾಡಿದ? ಟ್ರೀಟ್ಮೆಂಟ್ ಕೊಡೋದಕ್ಕೆ ಶುರು ಮಾಡಿದ. ಶುರು ಮಾಡಿದಂಥ ಒಂದು ಸಂದರ್ಭದಲ್ಲಿ ಒಂದು ವಾರ ಆದಮೇಲೆ ಆ ನಾಯಿ ಏನಾಯಿತು, ಒಳ್ಳೆ ರೀತಿಯಲ್ಲಿ ಆಯಿತು. ಆ ಗಾಯಗಳೆಲ್ಲ ತೊಳೆದ, ಬೇಕಾಗಿರ್ತಕ್ಕಂಥ ಮದ್ದು ಎಲ್ಲ ಹಾಕಿದ, ಒಳ್ಳೆ ಒಳ್ಳೆ ಆಹಾರವನ್ನು ಅದಕ್ಕೆ ಕೊಟ್ಟ ಪ್ರಿಯರೇ. ಕೊಟ್ಟಾದ ಮೇಲೆ ಆ ನಾಯಿಯನ್ನು ನೋಡ್ಕೊಂಡು ಕುಂದ್ರಲ್ಲ ಸೈಂಟಿಸ್ಟ್ಗಳು, ಭಾಳ ಮೆಂಟಲ್ ಇದ್ದಂಗೆ ಇರ್ತಾರೆ. ಹಲ್ಲೆಲೂಯಾ. ಅವರು ತಮ್ಮ ಕೆಲಸ ಏನಿರುತ್ತೆ ಅಷ್ಟೇ ನೋಡ್ತಾರೆ, ಅವ್ರು ಬೇರೆ ನೆಕ್ಸ್ಟ್ ಏನು ಮಾಡಲ್ಲ. Hallelujah, praise the lord. ಆತ ಏನು ಮಾಡಿದ, ಈ ನಾಯಿನೇ ನೋಡ್ಕೊಂಡು ಕುಂತ್ರೆ ಹೆಂಗ, ನನಗೆ ಎಷ್ಟೋ ಅದಾವ ಇನ್ನು ಮಾಡುವಂಥ ರಿಸರ್ಚ್ಗಳು ಅಂತೇಳಿ ಏನು ಮಾಡಿದ, ಒಂದು ವಾರ ಇಟ್ಟುಕೊಂಡು ಅದು ಚೆನ್ನಾಗಾದ ಮೇಲೆ ತಾನು ಯಾವ ಸ್ಥಳದಿಂದ ತೆಗೆದುಕೊಂಡು ಬಂದಿದ್ನೋ ಆ ಸ್ಥಳಕ್ಕೆ ಹೋಗಿ ಆ ನಾಯಿಯನ್ನು ಏನು ಮಾಡಿಬಿಟ್ಟ ಪ್ರಿಯರೇ, ಬಿಟ್ಟು ಬಿಟ್ಟ ಪ್ರಿಯರೇ. ಹಲ್ಲೆಲೂಯಾ. ಹಾಗೆ ಸುಮಾರು ದಿನಗಳು ಕಳೆದಾದ ಮೇಲೆ ಒಂದು ದಿನ ಒಳಗಡೆ ಸೈಂಟಿಸ್ಟ್ ಏನು ಮಾಡ್ತಾ ಇದ್ದಾನೆ, ತನ್ನ ಕೆಮಿಕಲ್ಸ್ಗಳೆಲ್ಲ ಹಾಕ್ಕೊಂಡು ಏನು ಮಾಡ್ತಾ ಇದ್ದಾನೆ, ರಿಸರ್ಚ್ ಮಾಡ್ತಾ ಇದ್ದಾನೆ. ಡೋರ್ ಕ್ಲೋಸ್ ಆಗಿದೆ. ಅವಾಗ ಡೋರಿನ ಹತ್ತಿರಕ್ಕೆ ಬಂದು ಒಬ್ರು ಏನು ಮಾಡ್ತಾ ಇದ್ದಾರೆ, ಬಾರಿಸ್ತಾ ಇದ್ದಾರೆ. ಏನು ಆ ಡೋರನ್ನು. ಹಲ್ಲೆಲೂಯಾ. ಆದರೆ ಮನುಷ್ಯರು ಬಾರಿಸಿದ್ರೆ ಹೆಂಗೆ ಬರುತ್ತೆ ಸೌಂಡು? ಹಿಂಗೆ ಬರುತ್ತೆ. ಆದರೆ ಆವತ್ತಿನ ದಿನ ಸೌಂಡ್ ಹೆಂಗೆ ಕೇಳಿಸ್ತಾ ಇದೆ? ಹಿಂಗೆ ಕೇಳಿಸ್ತಾ ಇದೆ. ಹಲ್ಲೆಲೂಯಾ. ಹೆಂಗೆ ಕೇಳಿಸ್ತಾ ಇದೆ? ಹಿಂಗೆ ಕೇಳಿಸ್ತಾ ಇದೆ. ಅವಾಗ ಈತನಿಗೆ ಅನುಮಾನ ಬಂದು ಏನು ಮಾಡಿದ, ಹೊರಗಡೆ ಹೋದ ಡೋರನ್ನು ತೆಗೆದ ಪ್ರಿಯರೇ. ತೆಗೆದಂಥ ಸಂದರ್ಭದಲ್ಲಿ ಅವಾಗ ಯಾವ ನಾಯಿ ಸ್ವಸ್ಥತೆಯನ್ನು ಈತನಿಂದ ಹೊಂದಿತ್ತೋ ಅದೇ ನಾಯಿ ಅದೇ ಥರ ಪರಿಸ್ಥಿತಿ ಇರ್ತಕ್ಕಂಥ ಹುಣ್ಣುಗಳಾಗಿರ್ತಕ್ಕಂಥ ಇನ್ನೊಂದು ನಾಯಿನ ಹೋಗಿ ಏನು ಮಾಡಿತ್ತು, ಕರ್ಕೊಂಡು ಬಂದಿತ್ತು. ಅಲ್ಲಿ ಆಗಿರುವಂಥದ್ದು ಒಂದೇ ಒಂದು ಪ್ರಿಯರೇ, ಇನ್ನೊಂದು ನಾಯಿ ಹುಣ್ಣಿನಿಂದ ಬಿದ್ದಿರಬೇಕಾದ್ರೆ ನಾಯಿ ನಾಯಿ ಮಾತಾಡ್ತಾವೆ, ನಮಗೆ ಗೊತ್ತಾಗಲ್ಲ ಭಾಷೆ, ಮನುಷ್ಯರ ಭಾಷೆ. ಹಲ್ಲೆಲೂಯಾ. ಮರಗಳು ಮಾತಾಡ್ತವೆ, ಸೈಂಟಿಫಿಕಲಿ ಪ್ರೂವ್, ಬೈಬಲ್ನಾಗೂ ಅದಾವ ಮರಗಳು ಮಾತಾಡಿದ್ದು. ಮರಗಳು ಏನಾಗ್ತವೆ, ಮಾತಾಡಿಕೊಳ್ತವೆ. ಬೇಕಾದ್ರೆ ನೀವು ನ್ಯಾಯಸ್ಥಾಪಕ ಪುಸ್ತಕ 9ನೇ ಅಧ್ಯಾಯ ತೆಗೀರಿ, 9ನೇ ಅಧ್ಯಾಯದಲ್ಲಿ ಇರುತ್ತೆ ಅದರ ಕುರಿತಾಗಿ. ಹಲ್ಲೆಲೂಯಾ. ಸೈಂಟಿಫಿಕಲಿ ಕೂಡ ಅದೇನಾಗಿದೆ, ಪ್ರೂವ್ ಆಗಿದೆ ಪ್ರಿಯರೇ. ಮರಗಳು ಮಾತಾಡ್ತವೆ. ಒಂದು ಮರ ಚೆನ್ನಾಗಿ ಬೆಳೆದಿದ್ರೆ ಇನ್ನೊಂದು ಮರ ಚೆನ್ನಾಗಿ ಬೆಳೆದಿಲ್ಲ ಅಂದರೆ ಆ ಮರಕ್ಕೆ ಆ ಮರಕ್ಕ ಆಗಿ ಬಂದಿರಲ್ಲ. ಅದಕ್ಕೆ ಬರಬೇಕಾದ ನೀರೆಲ್ಲ ಇದನ್ನ ಹೀರ್ಕೊಂಡ್ಬಿಟ್ಟಿರ್ತಂತೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದರೊಳಗಡೆ ಮತ್ತೆ ಏನಿದಾರಂತೆ? ಉಗ್ರವಾದಿಗಳಿದಾರಂತೆ ಮರಗಳಲ್ಲಿ, ಸೈಂಟಿಫಿಕಲ್ಲಿ. ಹಲ್ಲೆಲೂಯಾ, ಪ್ರೈಸ್. ನೀವು 9ನೇ ಅಧ್ಯಾಯ ಓದ್ರಿ, ಮನೆಗೆ ಹೋದ್ಮೇಲೆ ನ್ಯಾಯಸ್ಥಾಪಕರ ಗ್ರಂಥ, ಅಲ್ಲಿ ಚೆನ್ನಾಗಿ ಅದರ ವಿವರಣೆ ಇದೆ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ನಾಯಿ ಆ ಒಂದು ಹುಣ್ಣುಗಳಾಗಿರ್ತಕ್ಕಂಥ ಇನ್ನೊಂದು ನಾಯಿಯ ಹತ್ರಕ್ಕೆ ಹೋಗಿ, ಅಯ್ಯೋ ನೀನು ಭಯಪಡಕ್ಕೆ ಹೋಗಬೇಡ, ನಾನು ಕೂಡ ಹೆಂಗಿದ್ದೆ, ನಿನ್ನಂಗೇನೇ ಇದ್ದೆ, ಸಾಯುವಂತ ನಿನಗಂದ್ರೆ ಇಲ್ಲ, ಕಡಿಮೆ ಇದು, ನನಗೆ ಇನ್ನೂ ಭಯಂಕರ ಪರಿಸ್ಥಿತಿ ಆಗಿತ್ತು. ಅವಾಗ ಒಬ್ಬ ಆತನ ನನ್ನ ಏನು ಮಾಡಿದ, ನನ್ನ ನೋಡಿ ಆತನ ಲ್ಯಾಬ್ಗೆ ಕರ್ಕೊಂಡೋಗಿ ಏನು ಮಾಡಿದ, ನನಗೆ ಟ್ರೀಟ್ಮೆಂಟ್ ಕೊಟ್ಟ, ಊಟ ಕೊಟ್ಟ, ನಾನು ಚೆನ್ನಾಗಾಗ್ಬಿಟ್ಟಿನಿ, ಈಗ ನಿನಗೂ ಕೂಡ ನಿನ್ನ ಸ್ವಸ್ಥತೆ ಬೇಕಾದ್ರೆ ನೀನು ಕೂಡ ಏನು ಮಾಡು, ಅಲ್ಲಿಗೆ ಬಾ, ನಾ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಆ ನಾಯಿಯನ್ನು ಏನು ಮಾಡಿತ್ತು, ಕರ್ಕೊಂಡು ಬಂದಿತ್ತು ಪ್ರಿಯರೇ. Hallelujah, praise the Lord. ಹುಚ್ಚು ನಾಯಿ ಕಡಿದ್ರೆ ಮದ್ದು ಯಾವ್ದಾಕ್ತಾರೆ? ರೇಬಿಸ್ ಇಂಜೆಕ್ಷನ್ ಹಾಕ್ತಾರೆ. ಅದನ್ನು ಕಂಡು ಹಿಡಿದವ್ರು ಯಾರು? ಲೂಯಿಸ್ ಪಾಶ್ಚರ್ ಎನ್ನುವಂಥ ಒಬ್ಬ ವ್ಯಕ್ತಿಯಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಆತನೇ ಬರೆದುಕೊಂಡಿರ್ತಕ್ಕಂಥ ವಿಷಯ ಇದು. ಹಲ್ಲೆಲೂಯಾ. ಲೂಯಿಸ್ ಪಾಶ್ಚರ್ ಎನ್ನುವಂಥ ವ್ಯಕ್ತಿ ನಾಯಿ ಕಡಿದ್ರೆ ಚುಚ್ಚುಮದ್ದು ಹಾಕ್ತಾರಲ್ರಿ, ಆ ಚುಚ್ಚುಮದ್ದನ್ನು ಕಂಡು ಹಿಡಿದಂಥವನು ಆತನೇ ಆಗಿದ್ದಾನೆ ಪ್ರಿಯರೇ. ಆ ಲೂಯಿಸ್ ಪಾಶ್ಚರ್ನ ಒಂದು ಜೀವಿತದಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಆ ನಾಯಿಗೆ ಅಷ್ಟು ವಿಧೇಯತೆ ಇರಬೇಕಾದ್ರೆ, ನಂಬಿಕೆ ಇರಬೇಕಾದ್ರೆ, ನಾವು ಯೇಸು ಸ್ವಾಮಿನ ಎಷ್ಟೋ ವರ್ಷಗಳಿಂದ ನಂಬಿದ್ದೀವಿ. ನಮ್ಮ ತವ್ರ ಮನೆಯವ್ರು ಇಲ್ಲ ರೀ, ಇನ್ನೂ ಹಿಂದುಗಳೇ ಆಗಿದ್ದಾರೆ. ಕೆಲವೊಬ್ರು ಹೇಳ್ತಿರ್ತಾರೆ, ಇಲ್ಲ ರೀ ಅವ್ರು ಇನ್ನೂ ಹಿಂದೂ ಮಂದೆ ಆಗ್ಯಾರ್ರಿ ಅಂತೇಳಿ. ಹಲ್ಲೆಲೂಯಾ. ಕೆಲವೊಬ್ರು ಅಣ್ಣ ತಮ್ಮರು ಇನ್ನೂ ಕೂಡ ಎಲ್ಲಿದ್ದಾರೆ ಅವರು? ಎಲ್ಲಿದ್ದಾರೆ? ತಪ್ಪಾದ ಸಂಪ್ರದಾಯಗಳಲ್ಲಿದ್ದಾರೆ, ದೇವರನ್ನು ಅರಿತುಕೊಳ್ಳಲಾರದಂಥ ಒಂದು ಸ್ಥಿತಿಯಲ್ಲಿ ಜೀವಿಸ್ತಾ ಇದ್ದಾರೆ ಪ್ರಿಯರೇ. ಒಬ್ಬರನ್ನಾದರೂ ನಾವೇನು ಮಾಡಬೇಕು? ಯೇಸುವಿನ ಮಾರ್ಗದ ಕಡೆಗೆ ಕರೆದುಕೊಂಡು ಬರಬೇಕು ಪ್ರಿಯರೇ. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸುವಿನ ಮಾರ್ಗದ ಕಡೆಗೆ ನಾವು ಕರೆದುಕೊಂಡು ಬರಬೇಕಾದ್ರೆ ಕುರಿಗಳು ಕುರಿ ಆಗ್ತಾವ, ಕುರುಬನು ಕುರಿ ಆಗ್ತಾನ? ಹೇಳಿ. ಕುರಿಗಳು ಈತವ, ಕುರುಬ ಈತೇನ? ನಮ್ಮ ಭಾಷೆ ಹೇಳ್ರಿ ರಾಜಣ್ಣ, ಯಾರು ಈತ? ಕುರಿ ಇದ್ರೆ ಏನು ಬರುತ್ತಾ? ಕುರಿ ಬರುತ್ತೆ. ಹಲ್ಲೆಲೂಯಾ. ಅದರಂಗೆ ಕುರಿಗಳು ಏನಾಗಬೇಕು? ಆ್ಯಕ್ಟಿವ್ ಆಗಬೇಕು. ಹಲ್ಲೆಲೂಯಾ. ನೀವು 12 ಜನರನ್ನಾದ್ರೂ ಏನು ಮಾಡ್ರಿ, ಈ ಲೋಕ ಬಿಟ್ಟು ಹೋಗೋದ್ರೊಳಗಡೆ ಸಂಪಾದನೆ ಮಾಡ್ರಿ. ಹಲ್ಲೆಲೂಯಾ. ಮದುವೆಗೆ ಹೋಗಿರ್ತೀರಿ, ಔತಣಕೂಟಕ್ಕೆ ಹೋಗಿರ್ತೀರಿ, ಏನಾದ್ರೂ ಗಿಫ್ಟ್ ತಗೊಂಡು ಹೋಗ್ಲಾರ ಇದ್ರೆ ಹೆಂಗಿರುತ್ತೆ ನಿಮ್ಮಕ್ಕ? ಊಟ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಆಗಲ್ಲ. ಮುಯ್ಯಿ ಆದರೆ ಮುಯ್ಯಿ ಇಟ್ಟಿವಂದ್ರೆ ನಾವೇನು ಮಾಡ್ತೀವಿ, ನೇರವಾಗಿ ಊಟಕ್ಕೆ ಹೋಗ್ತೀವಿ. ಹಲ್ಲೆಲೂಯಾ. ಮುಯ್ಯಿ ಇಡ್ಲಾರ್ದೆ ಹಂಗೆ ಸುಮ್ಮನೆ ಊಟ ಮಾಡಿ ಬಂದರೆ ನೋಡಿದವ್ರಿಗೆ ನಾವು ಹೆಂಗೆ ಇರ್ತೀವಿ? ಚಿಕ್ಕವರಾಗಿ ಕಾಣಿಸ್ತಾ ಇರ್ತೀವಿ ಪ್ರಿಯರೇ. ಹಲ್ಲೆಲೂಯಾ. ಮದುವೆಯ ಮನೆಗೋಸ್ಕರವಾಗಿ ಆಹ್ವಾನ ಮಾಡಲ್ಪಟ್ಟಂಥವ್ರು ನಾವು ಪ್ರಿಯರೇ. ಹಲ್ಲೆಲೂಯಾ. ಯೇಸು ಸ್ವಾಮಿ ನಂಗೆ ಭೇಟಿ ಆಗ್ತೀಯ ನೀನು, ಒಬ್ರನ್ನಾದ್ರೂ ಸಂಪಾದನೆ ಮಾಡಿದರೆ, ಒಬ್ರನ್ನಾದ್ರೂ ಸಂಪಾದನೆ ಮಾಡಿದರೆ ಅಲ್ಲಿ ಪರಲೋಕದಲ್ಲಿ ಏನಿದೆ? ಹಬ್ಬ ಆಗುತ್ತಂತೆ. ದೇವದೂತರ ಮಧ್ಯದಲ್ಲಿ ಮಹಾ ಸಂತೋಷ ಆಗುತ್ತೆ ಎಂಬುದಾಗಿ ಲೂಕನು ಬರೆದ ಸುವಾರ್ತೆ 15ನೇ ಅಧ್ಯಾಯ 6-7 ವಾಕ್ಯಗಳು ತಿಳಿಸ್ತವೆ ಪ್ರಿಯರೇ. ಅದಕ್ಕೋಸ್ಕರವಾಗಿ ನೀನು ಮೊದಲು ದೇವರಿಂದ ದೂರ ಆಗಿದ್ದಿ, ನೀನು ಪಾಪದ ಆಳ್ವಿಕೆಯಲ್ಲಿ ಸೈತಾನನ ಬಂಧನದಲ್ಲಿ ಇದ್ದಿ, ಆದರೆ ಯೇಸು ಬಂದ ನಿನ್ನನ್ನು ಬಿಡಿಸಿದ.
ಆತನು ಬಿಡಿಸಬೇಕಾದ್ರೆ ಆತನು ಬಲಿದಾನವಾಗಬೇಕಾಯಿತು. ಅದ್ರ ಸಲುವಾಗಿ ನನ್ನ ದೇವ್ರ ಬಗ್ಗೆ ನಾನು ಯಾವಾಗಲೂ ಉನ್ನತವಾಗಿ ಹೇಳ್ಕೊಳ್ತಾ ಇರ್ತೀನಿ. ನನ್ನ ದೇವರು ಎಂಥ ದೇವರು? ಅಭಿಷೇಕವನ್ನು ಹೊಂದುವ ದೇವರಲ್ಲ, ಅರ್ಚನೆಯನ್ನು ಹೊಂದುವ ದೇವರಲ್ಲ, ಅಭಿಷೇಕ ಮಾಡುವ ದೇವರಾಗಿದ್ದಾನೆ. ನನ್ನ ದೇವರು ಬಲಿಯನ್ನು ಕೇಳುವ ದೇವರಲ್ಲ, ಆತನು ನನಗೋಸ್ಕರವಾಗಿ ಬಲಿದಾನವಾಗಿ ತನ್ನ ಪ್ರಾಣವನ್ನೇ ಕೊಟ್ಟಿರುವಂಥ ದೇವರಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ನನ್ನ ದೇವರು ಬಲಹೀನನಲ್ಲ, ಆತನು ನನ್ನನ್ನು ಬಲಪಡಿಸುವಂಥ ದೇವರಾಗಿದ್ದಾನೆ, ಕಾಯುವಂಥ ದೇವರಾಗಿದ್ದಾನೆ, ಕಾಪಾಡುವಂಥ ದೇವರಾಗಿದ್ದಾನೆ. ಅದಕ್ಕೋಸ್ಕರವಾಗಿ ಪ್ರಿಯರೇ, ನಿನ್ನನ್ನು ಆತನು ಕರೆದಿದ್ದಾನೆ. ಈ ಎಷ್ಟೋ ಜನರಿಗೆ ಭಾಗ್ಯ ಇಲ್ಲ, ನಿಮ್ಮೂರಲ್ಲೇ ಇಲ್ಲ. ಹಲ್ಲೆಲೂಯಾ. ದೇವ್ರ ವಾಕ್ಯ ಅಂದರೆ ಗುಂಪು ಗುಂಪು ಕೂಡಿ ಅಲ್ಲಿ ರೋಡಿನ ತನಕ ಕುಂದಿರ್ತಾರೆ ಅನ್ಕೊಂಡಿದ್ದೆ. ಅಲ್ಲಲ್ಲಿ ಪ್ರೈಸ್ ಲಾರ್ಡ್. ಪರವಾಗಿಲ್ಲ, ಪರವಾಗಿಲ್ಲ. ನೀವು ಯೌವನಸ್ಥರು main. My target is always children and youths. Hallelujah. ನೀವು ಸರಿಯಾಗಿ ನಡೆದರೆ ಮುಂದೆ ನೀವು ಏನು ಮಾಡ್ತೀರ, ವಯಸ್ಸಾದ ಮೇಲೆ ನಿಮ್ಮ ಮದುವೆಗಳೆಲ್ಲ ಆದಮೇಲೆ ಮಂದಿರದಲ್ಲಿ ಬಂದು ನೀವೇನು ಮಾಡ್ತೀರಾ, ಕೂತುಕೊಂಡು ವಾಕ್ಯವನ್ನು ಕೇಳಿ ಆಲಿಸಿ ವಾಕ್ಯದ ಪ್ರಕಾರವಾಗಿ ನಿಮ್ಮ ಮಕ್ಕಳನ್ನು ಕೂಡ ನೀವೇನು ಮಾಡ್ತೀರಾ, ಬೆಳೆಸ್ತೀರಾ ಪ್ರಿಯರೇ. ಹಲ್ಲೆಲೂಯಾ. ಅದರ ಸಲುವಾಗಿ ನೀವು ಯೇಸುವನ್ನು ಮಾತ್ರ ಹೊತ್ತುಕೊಂಡಿರ್ತಕ್ಕಂಥ ವ್ಯಕ್ತಿಗಳಾಗಿರ್ರಿ. ಯೇಸುವನ್ನು ಹೊತ್ತುಕೊಂಡಂಥ ವ್ಯಕ್ತಿಗಳು ಹೆಂಗಿರ್ತಾರೆ? ಗುಡ್ಡದ ಮೇಲೆ ಕಟ್ಟಿರ್ತಕ್ಕಂಥ ಮನೆಯೋಪಾದಿಯಲ್ಲಿರ್ತಾರೆ. ಯಾರು ಬೆಳ್ಳೆತ್ತಿ ತೋರಿಸಲ್ಲ. ಏ ಇಲ್ಲ ರೀ, ಯೇಸು ಸ್ವಾಮಿ ನಂಬಿದ ಮಗ ರೀ, ಸುಳ್ಳು ಹೇಳಲ್ರಿ ಆತ, ಗುಟ್ಕ ಹಾಕಲ್ರಿ ಆತ, ಕುಡಿಯಲ್ರಿ ಆತ, ಹಲ್ಲೆಲೂಯಾ, ಯಾವ ತಪ್ಪು ಕಾರ್ಯಗಳನ್ನು ಮಾಡಲ್ರಿ ಆತ ಅಂತೇಳಿ ಇನ್ನೊಬ್ರು ಯಾರಾದ್ರೂ ನಿಮ್ಮ ಬಗ್ಗೆ ಹೇಳಿದಾರ? ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದ್ರ ಸಲುವಾಗಿ ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋರು ತಮ್ಮ ದೇಶದಲ್ಲಿ ಇದ್ದಾಗ ಹೆಂಗಿದ್ರು ಅವರು? ಸಿಹಿಯಾಗಿಯೇ ಇದ್ದರು. ಬೇರೆ ದೇಶಕ್ಕೆ ಹೋದಾಗಲೂ ಕೂಡ ತಮ್ಮ ಜೀವಿತವನ್ನು ಅವರು ಕೆಡಿಸಿಕೊಳ್ಳಲಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ಸಿರುಗುಪ್ಪಕ್ಕೆ ಹೋದ್ವಿ ಅಂತ ತಿಳ್ಕೊರಿ, ಅಲ್ಲಿಗೆ ಹೋದ್ಮೇಲೆ ಆಯ್ತು, ಯಾರು ಇಲ್ಲ, ಫ್ರೀಡಮ್ ಆಗಿ ನಾನು ಏನಾದರೂ ನೋಡ್ಬೋದು, ಏನಾದರೂ ಮಾಡ್ಬೋದು. ಹಲ್ಲೆಲೂಯಾ, ಹಲ್ಲೆಲೂಯಾ. ಪ್ರಿಯರೇ, ದೇವರು ನಿನ್ನನ್ನು ನೋಡ್ತಾ ಇದ್ದಾನ. ಹಲ್ಲೆಲೂಯಾ. ದೇವ್ರ ವಾಕ್ಯ ನಿನ್ನ ಎಚ್ಚರ ಪಡಿಸ್ತಾ ಇದ್ರೂ ಕೂಡ ನೀನು ಇನ್ನೂ ಕೂಡ ಒಳಗಾಗ್ತಾ ಇಲ್ವೇನೋ, ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸ್ತಾ ಇಲ್ವೇನೋ, ಒಂದು ಸಾರಿ ಆಲೋಚನೆ ಮಾಡು. ನೀನು ಬೆಲ್ಲವನ್ನು ತೆಗೆದುಕೊಂಡು ಬರ್ತೀಯ ಅಂಗಡಿಯಿಂದ, ಬೆಲ್ಲ ನಿನ್ನ ಅಲ್ಲೇ ತಿಂದರೂ ಕೂಡ ಹೆಂಗಿರುತ್ತೆ? ಸಿಹಿಯಾಗಿರುತ್ತೆ. ಮನೆಗೆ ಬಂದು ತಿಂದ್ರೆ ಸಿಹಿಯಾಗಿರುತ್ತೆ, ಹೊಲ್ದಾಗ ಹೋಗಿ ತಿಂದ್ರೆ ಹೆಂಗಿರುತ್ತ? ಸಿಹಿಯಾಗೇ ಇರುತ್ತೆ. ನೀನು ಕೂಡ ಸಿಹಿಯಾಗಿಯೇ ಇರಬೇಕು, ನೀನು ಕೂಡ ಬೆಳಕಾಗಿಯೇ ಇರಬೇಕು. ಎಷ್ಟು ಮಾತ್ರಕ್ಕೂ ಕತ್ತಲೆಯನ್ನು ನಿನ್ನ ಜೀವಿತದಲ್ಲಿ ಬರಗೂಡಿಸಬಾರ್ದು. ಅದ್ರ ಸಲುವಾಗಿ ದೇವರು ಎಚ್ಚರಿಕೆ ಮಾತನ್ನು ಹೇಳ್ತಾ ಇದ್ದಾನೆ ಪ್ರಿಯರೇ. ದೇವ್ರ ವಾಕ್ಯ ಹೇಳ್ತಾ ಇದೆ, ಯೇಸುವನ್ನು ಹೊತ್ತುಕೊಂಡಂಥ ವ್ಯಕ್ತಿಗಳು ನೀವಾದ ಮೇಲೆ ಯೇಸುಗೋಸ್ಕರವಾಗಿ ಸಾಕ್ಷಿಯ ಜೀವಿತವನ್ನು ನೀವು ಜೀವಿಸಬೇಕು. ಸಾಕ್ಷಿಯ ಜೀವಿತವನ್ನು ನೀವು ಜೀವಿಸುವಾಗ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ನಿನಗೋಸ್ಕರವಾಗಿ ಏನಿಟ್ಟಿದ್ದಾನೆ ದೇವರು? ಸಿಂಹಾಸನವನ್ನು ಇಟ್ಟಿದ್ದಾನ, ಪರಲೋಕವನ್ನು ಇಟ್ಟಿದ್ದಾನ. ಹಲ್ಲೆಲೂಯಾ. ಆ ನಂಬಿಕೆಯನ್ನು ನೀವು ಬೆಳೆಸಿಕೊಳ್ಳಬೇಕು. ದೇವರು ಒಳ್ಳೆ ವಾಕ್ಯವನ್ನು ಆಶೀರ್ವದಿಸಿ ದೀವಿಸಲಿ ನಮ್ಮೆಲ್ಲರ ಆತ್ಮಗಳ ಲಾಭಕ್ಕಾಗಿ. ಆಮೇನ್.